ಮನೆ ಮುಂದೆ ನಿಂತ್ಕೊಂಡು ಬಂದು ಅರ್ಧ ಗಂಟೆ ಆಯ್ತು, ಒಬ್ರು ಆಚೆಗೆ ಬರಂಗಿಲ್ವಾ? ಏ ಪುಟ್ರಂಗ, ಶಿವಮ್ಮ, ಎಲ್ಲೋದ್ರಪ್ಪ ಇವರು? ಏ ಯಂಕ, ನಮ್ಮ ಮಗ ಕರಿಯಪ್ಪ ಅಂತೂ ಒಂದು ಕ್ಷಣ ಮನೆಗಿರಲ್ಲ. ತೋಟದ ಕೆಲಸ ಮುಗಿಸ್ಕೊಂಡು ಶಿವ ಅಂತ ಬಂದ್ರೆ ಆ, ಇನ್ನು ನೋಡು, ಆ, ಒಬ್ರು ಒಳ ಕುತ್ಕೊಂಡಿರೋದ. ಟೀ ಕುಡಿಯೋಣ, ಆ, ಕಾಫಿ ಕುಡಿಯೋಣ ಅತ್ಲಾಗೆ ಬಂದತ್ಲ ಬಂದ್ಗಿನ್ ಕೊಟ್ಟು ಅತ್ಲಾಗೆ ಟೀ ಕುಡಿಯೋಕೆ ಕಾಫಿ ಕುಡಿಯೋಕೆ ಕರಿಯೋಣ ಅಂತ ಒಂದು ಮಾತೇ ಇಲ್ಲ ಅತ್ಲಾಗೆ. ಥೋ, ಸಾಕಾಗೋತಪ್ಪ ನಂಗಂತೂ. ಹರ ಶಿವ ಅಂತ ಹೇಳ್ಬಿಟ್ಟು ಬೆಳಗಿನ ಜಾವ ಐದು ಗಂಟೆಗೆ ಹೋಗಿ ಬಂದ್ರೆ ಆ, ಒಬ್ರು ನೋಡಿ ಇನ್ನು ಆ, ಕಸ ಹೊಡೆದು ರಂಗೋಲಿ ಹಾಕೋಣ ಅನ್ನೋದು ಒಂದು ನಿಟ್ಟಿಲ್ಲ ಮೈ ಮೇಲೆ. ಏ ಪುಟಂಗ, ಪುಟಂಗ, ಪುಟಂಗಿ, ಬಾರ ಇಲ್ಲ ಹೊರಗೆ. ಒಳ ಕುತ್ಕೊಂಡವಳೆ. ಆ ಶಿವಮ್ಮನ್ ಕರ್ಕೊಂಡ್ ಬಾ ಇಲ್ಲಿ. ಯಾಕಜ್ಜ, ಯಾಕಂಗ್ ಬಡ್ಕೊಂತೀಯ? ಹಾ, ಬೆಳ ಬೆಳಗ್ಗೆ ತೋಟಕ್ಕೆ ಬಂದ್ರೆ ನಾವೇನು ಹಾಸ್ಕೊಂಡು ಹೊತ್ಕೊಂಡು ಮನೆ ಕಂಡಿರ್ತೀವಿ, ನಮಗೆ ಒಳಗಡೆ ಬೇಕಾದಷ್ಟು ಕೆಲಸ ಇರುತ್ತೆ. ಹಾ, ಬಂದು ಬೀದಿಯವರಿಗೆಲ್ಲ ಗೊತ್ತಾಗಂಗೆ ರಂಪ ರಾಮಾಯಣ ಮಾಡ್ತೀವಿ ನೋಡು ಬೆಳ ಬೆಳಗ್ಗೆ. ಹಾ, ನನಗೆ ಸರಿ ಹೋಗೋದು ನೋಡಿದು. ಹಾ, ಯಾಕೆ ಮಾಮ ಬೆಳ ಬೆಳಗ್ಗೆ ತೋಟಕ್ಕೆ ಹೋಗಿ ಬಂದು ಮನೆ ಮುಂದೆ ನಿಂತ್ಕೊಂಡು ಗಲಾಟೆ ಮಾಡ್ತಿದ್ದೀರಾ? ನೋಡ್ರಿ, ಬೀದಿ ಜನ ಎಲ್ಲ ನಮ್ಮ ಕಡೆ ನಿಂತ್ಕೊಂಡು ನೋಡ್ತಾವ್ರ ಅತ್ಲಾಗೆ. ಹಾ, ನಮ್ಮ ಯಜಮಾನ್ರು ಕರಿಯಪ್ಪ, ಆ, ನಿಮ್ಮ ಅಮ್ಮಗ ಎಂಕ ಏನ್ ಅನ್ಕಮ್ಮನ ನೋಡ್ರಿ, ಬರೀ ಒಳಗೆ ಹೋಗೋಣ. ಓ, ಹಿಂಗೆಲ್ಲ ಮಾತಾಡ್ಬಾರ್ದು ನೀವು. ಬೆಳ ಬೆಳಗ್ಗೆ ತೋಟಕ್ಕೆ ಹೋಗಿ ಕಡ್ದಾಗ ಬಂದಿರೋದು ಅಷ್ಟಾಗೈತೆ. ಹೋಗೋದು ತೋಟದ ನಲ್ಲಿ ಆನ್ ಮಾಡ್ಬಾರ್ದು ಅಷ್ಟೇ ತಾನೇ ಕೆಲಸ. ಕಡು ಕಟ್ಟಾಕೆ ಅಂದಿದ್ದದ. ಹ್ಞೂ, ತೆಂಗಿನಕಾಯಿ ಬಂದು ಫಲ ಬಂದು ನಿಂತಿದಾವೆ, ಕೊಯ್ಸನ. ಹಾಂ, ಕೈಡ ಮಟ್ಟೆಗಳು ತಗೊಂಬಂದು ಮನೆ ಹತ್ರ ಹಾಕೊಂಬನ, ನೀರೊಳಗೆ ವ್ಯವಸ್ಥೆ ಮಾಡ್ಕೊಂಬನ ಅನ್ನೋದಿಲ್ಲ. ಅಲ್ಲ ಆಡಿಸ್ಕೊಂಡು ಹೋಗೋದು ಬೆಳ ಬೆಳಗ್ಗೆ. ಕೆಲ್ಸಕ್ಕೆ ಬರೋದು ಉಮೇಶನ ಪುಣ್ಣ ಟೀ ಹೋಟ್ಲೆ ಟೀ ಕುಡ್ಕೊಂಡು ಬಂದು ಕಿರ್ಚಾಡೋದಕ್ಕೆ ಹೋಗೋದು ಮನೆ ಮುಂದೆ, ಎಲ್ಲರಿಗೂ ಗೊತ್ತಾ ಹಂಗೆ. ಇಷ್ಟೇ ಗೊತ್ತಿರೋ ನಿಂಗೆ. ಓಹೋ, ನೀವೇ ನಿಂತ್ಕೊಂಡು ಮಾತಾಡ್ತಿರತ್ಲೆ, ಒಳಗಡೆ ಬೆಚ್ಚಕ್ಕೆ ಕೂತ್ಕೊಂಡು ಕೆಲಸ ಮಾಡ್ತೀರಾ? ನಾವು ಹೊರಗಡೆ ಹೋಗಿ ತೋಟದ ಕೆಲಸ ಮಾಡ್ಕೊಂಡ್ ಬರ್ತೀವಿ. ನಿಮ್ಗೆ ಹೆಂಗ್ ಗೊತ್ತಾಗ್ಬೇಕು ನಮ್ಮ ಕಷ್ಟ? ಓ, ತೋಟದ ಕೆಲಸ ಅಂದ್ರೆ ಏನು ಅನ್ಕೊಂಡ್ಬಿಟ್ಟಿದ್ರೆ? ಹಾಂ, ಕಡ್ದು ಕಟ್ಟಾಕದಂತೆ, ನಿಮ್ಗೆ ಹೆಂಗ್ ಗೊತ್ತು? ಅಷ್ಟೊತ್ತಲ್ಲಿ ಕೊಳೆ ಚಳಿಗೆ ಹೋಗಿ ನಲ್ಲಿ ಆನ್ ಮಾಡ್ಬಿಡ್ತೀವಿ ನಾವು. ಹಾಂ, ಎಡೆ ಮಟ್ಟೆ ಬಿದ್ದದಲ್ಲ, ಒಂದ್ ಕಡೆ ಗುಡ್ಡೆ ಹಾಕಿ ಬಂದಿದ್ದೀನಿ ನಾನು. ಹಾಂ, ಯಾರು ಬಂದು ಕಾಯಿಗಳೆಲ್ಲ ತಗೊಂಡೋಗ್ತಾರೆ, ಅವನ್ನ ಎದುರಿಸ್ಬೇಕು ಅಷ್ಟೊತ್ತಿಗೆ. ಹಾಂ, ಬೆಳಗ್ಗೆಲ್ಲಾದ್ರೆ ಅಂತಾರೆ ಸೂರ್ಯ ಹುಟ್ಟಿದ ಮೇಲೆ. ಬೆಳಗಿನ ಜಾವ ಯಾರು ಅಂತ ಬಂದ್ಬಿಡ್ತಾರೆ ಅವರು, ಗೊತ್ತೇ? ಓಹೋ, ಏನೋ ಮಾತು ಮಾತು ಮಾತಾಡ್ತೀರಾ. ಸಾಕು ಸುಕ್ಕು, ಸುಮ್ ಕುತ್ಕೊಳ್ಳಿ ಅಮ್ಮಯ್ಯ. ಓಹೋ, ಒಂದು ಟೀ ಬಂದು ಕೊಡಕ್ಕೆ ನೂರು ಮಾತಾಡ್ತಾಳೆ ಇಲ್ಲಿ. ಹಾಂ, ಏನ್ ರಂಗಜ್ಜ, ಬೆಳ್ ಬೆಳಗ್ಗೆಲೆ ಮನೆ ಹತ್ರ ದೊಂಬರಾಟ ನಡೆಸ್ತಿದ್ದೀರಾ? ಹ್ಞೂ ಕಣಪ್ಪ, ಆ, ನಮ್ಮನೆ ಮಾತುಕತೆ ನಿಮಗೆ ದೊಂಬರಾಟ ಥರ ಕಾಣಿಸ್ತವೆ, ಆ, ನಿಮ್ಮನೆ ಜಗಳ ನಮಗೆ ಬಯಲಾಟ ಥರ ಕಾಣಿಸ್ತವೆ, ಸರಿನೇ? ಓಹೋ, ಬಂದ್ಬಿಟ್ಟು ಅತ್ಲಾಗೆ. ಹಾಂ, ಸಮಾಧಾನ ಮಾಡೋದು ಬಿಟ್ಟು ಊರೇ ಬೆಂಕಿಗೆ ತುಪ್ಪ ಸುರಿಯಕ್ಕೆ ಬಂದವನು ಇಲ್ಲಿ. ಹಾಂ, ಏಯ್ ಸಾಕು, ಸುಮ್ ಕುತ್ಕೊಳ್ಳ ರಂಗಜ್ಜ. ಓಹೋ, ಏನೋ ಬೆಳ್ ಬೆಳಗ್ಗೆಲೆ ಜೋರಾಗಿ ಮಾತಾಡ್ತೀರ ಅಂತ ಊಟ ಸಮಾಧಾನ ಮಾಡ್ಕೊಂಡು ಬಂದ್ರೆ ನೆನೆ ಬೈತಿ ನೀನು. ಏನ್ ಪುಟ್ಟರಂಗಜ್ಜಿ, ಯಾಕಂಗೆ ಬಜ್ಜ ಜಗಳ ಆಡ್ತಾರೆ ಬೆಳ್ ಬೆಳಗ್ಗೆ ಹೇಳ್ರಿ? ಓ, ಬೆಳ್ ಬೆಳಗ್ಗೆ ತೋಟಕ್ಕೆ ಹೋಗೋನಿ ಅಂತ ಬಿಟ್ಟು ಸಿಕ್ಕಾಪಟ್ಟೆ ಮಾತಾಡ್ತೀವಿ ಅಜ್ಜ. ಇನ್ನೊಂದ್ಸರಿ ಹೇಳ್ರಿ ಕೆಂಚಪ್ಪರ, ಇನ್ನೊಂದ್ಸರಿ ಹೇಳ್ರಿ. ಹಾಂ, ತೋಟಕ್ಕೆ ಹೋಗಿ ಬಂದೀನಿ, ಒಳಗಡೆ ಬಂದ್ಬಿಟ್ಟು ಸಮಾಧಾನವಾಗಿ ತೋಟಕ್ಕೆ ಬಂದು ಸುಸ್ತಾಗೈತೆ, ಒಂಚೂರು ಟೀ ಬಂದು ಕೊಡ್ರಿ, ಚಳಿ ಕೊರಿತೈತೆ ಅಂತ ಕೇಳಿದ್ರೆ ಕೊಡ್ಬೋದು. ಅದು ಬಿಟ್ಟು ಇಡೀ ಬೀದಿಯರಿಗೆ ಗೊತ್ತಂಗೆ ರಂಪರಾಮ ಮಾಡ್ಕೊಂಡು ಹಾಂ ಮನೆ ಮುಂದ್ಗಡೆ ನಿಂತ್ಕೊಂಡು ಹಿಂಗೆ ಗಲಾಟೆ ಮಾಡಿದ್ರೆ ಆ, ಬೀದಿ ಜನಗಳು ನಮ್ಮ ಬಗ್ಗೆ ಏನು ಅನ್ಕೊಂಬಲ್ಲ, ಈ ಅಜ್ಜಗೆ ಟೀ ಕೊಡ್ತಾರೋ ಊಟಕ್ಕೆ ಇಡ್ತಾರೋ ಇಲ್ಲ ಅಂತ ಅನ್ಕೊಂಬಲ್ಲ. ಹಾಂ ನೋಡ್ರಿ, ಇನ್ನೊಂದ್ಸರಿ ಬುದ್ಧಿ ಹೇಳ್ರಿ.
ಆಯ್ತು ಬಿಡು ಪುಟ್ರಂಗಜ್ಜಿ, ಅವಾಗೇನೋ ಅಲ್ಲಿ ಉಮೇಶಪ್ಪನ ಹೋಟ್ಲಿಗೆ ಟೀಗೆ ಕುಡ್ಕೊಂಡ್ ಬಂದಿರಬೇಕು. ಸುಮ್ಮನೆ ಮಾತಿನ ವರ್ಷ ಹಂಗೆ ಕೇಳಿ ಸುಮ್ಮನೆ ತಮಾಷೆ ಮಾಡೋಣ ಅಂತ ಮನೆ ಮುಂದೆ ನಿಂತ್ಕೊಂಡು ಕೇಳೈತೆ. ಹ್ಮ್, ಇರ್ಲಿ ಬಿಡತ್ಲಾಗೆ. ಆ, ತಿಂಡಿ ಏನು ಮಾಡಕ್ ಹೋದತ್ಲಾಗೆ ಆ, ಮುದ್ದೆ ಸಾಂಬಾರು ಮಾಡ್ದು ಬಿಟ್ಬಿಟ್ಟು ಆ, ತಿಂಡಿ ಮಾಡ್ಕೊಂಡು ಕೂತ್ಕೊಂಡಿದ್ದೆ ನೀನು. ಹ್ಞೂ ಸೊ ಬಿಡಪ್ಪ ಅತ್ಲಾಗೆ, ನಮ್ಮನೆ ಮಾತುಕತೆನ ನಾವು ಬಗೆಹರಿಸ್ಕೊಂತೀವಿ ಅತ್ಲಾಗೆ. ಆ, ನೀವೇನೋ ಯಾವ್ದೋ ಕೆಲಸಕ್ಕೆ ಹೊಂಟಿದ್ರಿ ಅನ್ಸುತ್ತೆ, ಹೋಗಿ ಬರೀ, ಒಳ್ಳೇದಾಗ್ಲಿ ಅತ್ಲಾಗೆ. ಆ, ನಾವು ಒಳಗಡೆ ಹೋಗ್ಬಿಟ್ಟು ನಮ್ಮ ಕೆಲಸ ಪಲ್ಸ ನೋಡ್ಕೊಂತೀವಿ ಅತ್ಲಾಗೆ. ಹಾಂ, ಈಗಲೇ ಆತತ್ಲಾಗೆ, ಎಂಟು ಗಂಟೆ ಎಂಟೂವರೆ ಆಗೈತಲ್ಲೇ. ಆ, ತಿಂಡಿ ತಿಂಡಿ ತಿನ್ಕೊಂಡು ಅತ್ಲಾಗೆ ಮತ್ತೊಂದು ರೌಂಡು ತೋಟಕ್ಕೆ ಹೋಗಿ ಬರ್ತೀವಿ ಅತ್ಲಾಗೆ. ಇಲ್ಲಾಂದ್ರೆ ಕಾದ್ಕೊಂಡು ಕುಂತಿರ್ತಾರಪ್ಪ ತೋಟದಾಗೆ ಕಾಯಿ ಹೊತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹಾಂ, ಸಾಕಾಗೋಗ್ಬಿಟ್ಟೈತೆ ನಮಗೆ. ಹ್ಞೂ, ಆಲ್ಸೆ ಚಂಡಿಕೇಶ್ವರಿ ಅಮ್ಮಂದು ಒಂದು ಫೋಟೋ ತಂದು ನೆಡ್ಬೇಕಲ್ಲಿ. ಹ್ಞೂ, ಅವಾಗ ನೋಡು, ಆ, ಸುಭದ್ರವಾಗಿರುತ್ತೆ ನಮ್ಮ ತೋಟ. ಯಾರು ಬಂದ್ರು ಏನಾಗಲ್ಲ. ಒಂದ್ ವೇಳೆ ತಗೊಂಡೋದ್ರು ಅವ್ರಿಗೆ ಏನಾರು ಆಗುತ್ತೆ ಅಷ್ಟೇ. ಹೌದೇನಜ್ಜ? ನೋಡಜ್ಜ, ಎಂಥವ್ರು ಇದಾರೆ, ಎಷ್ಟು ಒಳ್ಳೆಯವ್ರು ಅಂತಂದ್ರು ಕಾಯಿ ಹೊತ್ಕೊಂಡು ಹೋಗೋ ಕಳ್ಳರು ನಮ್ಮೂರಾಗ ಹೋಗಿದ್ದಾರೆ ನಂಗೆ ಆಯ್ತು ಹಂಗಿದ್ರೆ. ಹ್ಞೂ, ಸರ್ಕಣ ಆಯ್ತು ಅತ್ಲಾಗೆ. ಹ್ಞೂ, ಪುಟ್ರಂಗಜ್ಜಿ ಏನೋ ಅಡುಗೆ ಮಾಡೈತಂತೆ, ಊಟ ಮಾಡ್ಕೊಂಡು ಆರಾಮಾಗಿ ಸ್ವಲ್ಪ ಕೂತಿದ್ದು ಆಮೇಲೆ ಹೋಗುವಂತೆ ಬಿಡು. ಆ, ಸ್ವಲ್ಪ ಆ, ಚಳಿ ಜಾಸ್ತಿ ಐತೆ, ಚಳಿ ಕಡಿಮೆ ಆದ್ಮೇಲೆ ಬಿಸಿಲು ಬಿದ್ದಾದ್ಮೇಲೆ ಹೋಗಿವಂತೆ ಅತ್ಲಾಗೆ. ಹ್ಞೂ, ಈಗಲೇ ಕೊಳೆ ಚಳಿಗೇನು ಹೋಗ್ಬೇಡ ನೀನು. ಹ್ಞೂ ಹ್ಞೂ ಕಣ್ರಿ ಕೆಂಚಪ್ಪರೇ, ನಮಗೂ ಸಾಕು ಸಾಕು ಹೋದಂಗೆ ಹೋಗ್ಬಿಟ್ಟೈತೆ ಅತ್ಲಾಗೆ. ರಾತ್ರಿ ಹೊತ್ತು ಕರೆಂಟ್ ಕೊಡ್ತೀವಿ ಬೇಲಿಗೆ, ಆದರೂ ಹೆಂಗೆ ಮಾಡಿ ಕರೆಂಟ್ ಕಟ್ ಮಾಡಿ ಆರ್ಕೊಂಡು ಬರ್ತಾರೆ ಅತ್ಲಾಗೆ. ಆರ್ಕೊಂಬಂದು ಕಾಯಿ ಹೊತ್ಕೊಂಡು ಹೋಗ್ತಾರೆ. ಆ ಅಮ್ಮ ಅಲ್ಸೆ ಚಂಡಿಕೇಶ್ವರಿ ಅಮ್ಮಂದು ಫೋಟೋ ತಂದು ಇಟ್ಬಿಟ್ರೆ ಹೊಲ್ದಾಗೆ ಸಮಸ್ಯೆ ಬಗೆಹರ್ದ ಬಿಡುತ್ತೆ ಅತ್ಲಾಗೆ. ಅದಕ್ಕೆ ಈ ವಜನ ಅಷ್ಟೇ, ಬೆಳ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗುತ್ತೆ. ಹೋಗಿ ಬಂದು ಆ, ಮೈ ಮೇಲೆ ನಿಟ್ಟಿಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಒಯ್ಕೊಂಬತ್ತೆ. ನಮಗೂ ಸಾಕು ಸಾಕು ಹೋಗೈತೆ ಅತ್ಲಾಗೆ. ಹ್ಞೂ ಸರಿ ಆಯ್ತು ಬಿಡ ಅತ್ಲಾಗೆ. ನಡಿಯವತ್ಲ, ಒಳಗೆ ಹೋಗೋಣ. ಹಾಂ, ಟೀ ಕುಡಿಬೇಕು. ಕೆಂಚಪ್ಪರೇ, ಬರೀ ನೀವು ಟೀ ಕುಡ್ಕೊಂಡು ಹೋಗಿರತ್ಲಾಗೆ. ಹಾಂ, ಇಷ್ಟೋ ತನಕ ಮಾತುಕತೆ ಕೇಳಿದ್ರಲ್ಲ, ಬರೀ ಟೀ ಕುಡ್ಕೊಂಡು ಹೋಗಿರಂತೆ. ಏ ಇಲ್ಲಪ್ಪ ಅತ್ಲಾಗೆ, ಆ, ನನಗೆ ಅಲ್ಲಿ ಇನ್ನು ಹಾಲು ತಂದಿಲ್ಲ ಅಂತ ಮನೇಲಿ ಕೂಗಾಡ್ತಾರೆ. ನಾನು ಹಾಲು ತಗೊಂಬರೋಣ ಅಂತ ಬಂದ. ಆ, ಅದಕ್ಕೆ ನೋಡ್ರಿ ನಿಮ್ಮ ಮಾತುಕತೆ ನೋಡಿದೆ. ನಾನು ಹಾಲು ತಗೊಂಡೋಲ್ಲ ಅಂದರೆ ನಮ್ಮ ಗಲಾಟೆಗಳು ಶುರು ಆಗ್ತವೆ. ಓದ್ತೀನಪ್ಪ ರಂಗಜ್ಜ, ಬತ್ತೀನಿ ಪುಟ್ಟರಂಗಜ್ಜಿ. ಅಜ್ಜಿ ಅಜ್ಜಿ, ಅಲ್ಲುಜ್ಕೊಂಬಂದೆ ನಾನು. ಹ್ಞೂ, ನನಗೆ ಇವಾಗ ತಿಂಡಿ ತಿನ್ಬೇಕು, ಸ್ಕೂಲ್ಗೆ ಗೊತ್ತಾಗುತ್ತೆ. ಆ, ತಿಂಡಿ ತಿನ್ಕೊಂಡು ಸ್ಕೂಲ್ಗೆ ಹೋಗ್ಬೇಕು. ಆ, ಇವತ್ತು ಕಾಪಿ ರೈಟಿಂಗು, ಇಂಗ್ಲೀಷ್ ಕಾಪಿ ರೈಟಿಂಗು ಬರ್ದಿದ್ದೀನಿ. ಮೇಸ್ಟ್ರಿಗೆ ತೋರಿಸ್ಬೇಕು. ಅವರು ನನಗೆ ನೆನ್ನೆ ದಿವಸ ಗುಡ್ ಅಂತ ಹಾಕವ್ರೆ, ಇವತ್ತು ಅಷ್ಟೇ ಗುಡ್ ಅಂತ ಹಾಕ್ಸ್ಬೇಕು ಅಂತ ಇದ್ದೀನಿ. ಆ, ನಾನು ಚೆನ್ನಾಗಿ ಬರ್ದಿರೋದು ಅವ್ರಿಗೆ ಇಷ್ಟ ಆದರೆ ಸಾಕು. ಅಜ್ಜಿ, ಟೈಮ್ ಆಗುತ್ತೆ ನನಗೆ, ಮ್, ತಿಂಡಿ ಇಟ್ಕೊಡು, ತಿಂದ್ಬಿಟ್ಟು ಹೋಗ್ತೀನಿ ನಾನು. ಆ ಮಾದನು ಬರ್ತಾನೆ ಇನ್ನೊಂದು ಹತ್ತು ನಿಮಿಷ. ಅವನ ಜೊತೆಗೆ ನಾನು ಅವನು ಸೇರ್ಕೊಂಡು ಸ್ಕೂಲ್ಗೆ ಹೋಗ್ತೀವಿ. ಹೌದೇನಪ್ಪ ಎಂಕಣ್ಣ, ಹಂಗಾಕವ್ರೆ ನಿಮ್ಮ ಹೆಸ್ರು? ನಿಮ್ಮ ಹೆಸ್ರು ಬಾರೆ ಒಳ್ಳೆಯವ್ರು ಬಿಡತ್ಲಾಗೆ. ಹ್ಞೂ, ಅವ್ರ ಜೊತೆ ಚೆನ್ನಾಗಿ ಇದ್ಕೊಂಡು ಅವ್ರು ಹೆಂಗೆ ಹೇಳ್ತಾರೆ ಅಂತ ಕೇಳ್ಕೊಂಡು ಚೆನ್ನಾಗಿ ಓದ್ಕೊಂಡು ಹೋಗ್ಬೇಕಪ್ಪ. ಹ್ಞೂ, ಹಂಗಾಗಿ ಒಳ್ಳೆ ಅನ್ಸ್ಕೋಬೇಕು. ಹ್ಞೂ, ಬಾರಪ್ಪ, ತಿಂಡಿ ತಿನ್ಕೊಂಡು ಮಾದನ್ ಜೊತೆ ಒ- ಒಟ್ಟಿಗೆ ಹೋಗಿರಂತೆ ಸ್ಕೂಲ್ಗೆ. ಏ ನಡಿ ಶಿವಮ್ಮ, ಆ, ಪಾಪ ಹುಡುಗಂಗೆ ಹೊಟ್ಟೆ ಹಸ್ತೈತಂತೆ, ಆ, ತಿಂಡಿ ಇಟ್ಟು ಕೊಡತ್ಲಾಗೆ. ಆ, ಬಾರಪ್ಪ ಅಂಕ, ಬಟ್ಟೆ ಹಾಕೊಂಡು ತಿಂಡಿ ತಿಂದು ಸ್ಕೂಲ್ಗೆ ಹೋಗಿವಂತೆ. ಹ್ಞೂ, ಈ ವಜ್ಜೆ ನಾನು ನೋಡ್ಕೊಂತೀನಿ. ಬಾರ ಅಂಕ ಬಾರ. ಯೂನಿಫಾರ್ಮ್ ಹಾಕೊಂಡು ತಿಂಡಿ ತಿನ್ಕೊಂಡು ಬ್ಯಾಗ್ ಹಾಕೊಂಡು ಮಾದನ್ ಜೊತೆ ಇಬ್ರು ಸ್ಕೂಲ್ಗೆ ಹೋಗಿರಂತೆ. ಸ್ಕೂಲಲ್ಲಿ ಹೋಗಿ ಹೋಮ್ವರ್ಕ್ ತೋರಿಸಿ ಚೆನ್ನಾಗಿ ಓದ್ಬೇಕಪ್ಪ. ಆ, ಹಂಗಾದ್ರೆ ಸಮಾಜದಲ್ಲಿ ಬೆಲೆ ಕೊಡ್ತಾರೆ, ಇಲ್ಲಾಂದ್ರೆ ಮಾತು ಆಡ್ಸಲ್ಲ. ಬಾ.
ಹ್ಞೂ ಕಣಜ್ಜಿ, ಬರ್ತೀನಿ ನಾನು ಇವಾಗ. ಆ, ಸಿಕ್ಕಾಪಟ್ಟೆ ಹೊಟ್ಟೆಲಿ ಆ, ಗುಡು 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 ಅಂತೈತೆ. ಹಂಗಾಗಿ ಈಗ ತಿಂಡಿ ತಿನ್ಕೊಂಡು ಹೋಗ್ತೀನಿ ನಾನು. ಹ್ಞೂ, ನೀವು ನನ್ನ ಜೊತೆ ಕೂತ್ಕೊಂಡು ತಿಂಡಿ ತಿನ್ರಿ. ಅಜ್ಜ ನಡಿ, ನಾನು ನಿನ್ನ ಜೊತೆ ತಿಂಡಿ ತಿಂದು ತುಂಬ ದಿನ ಆಯಿತು. ಈ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ತಿನ್ನೋಣ. ನೋಡಿದ್ರೆ ನಿಮ್ಮನೇಲೂ ನಿಮ್ಮ ಯಜಮಾನ್ರುಗಳು ಬೆಳಬೆಳಗ್ಗೆ ತೋಟಕ್ಕೆ ಹೋಗ್ಬಿಟ್ಟು ಈ ರೀತಿ ಬಂದು ಜಗಳ ಮಾಡ್ತಾರಾ? ಹಾಗಾದ್ರೆ ಕಮೆಂಟ್ ಮಾಡಿರಿ. ಹಾಂ, ಇನ್ನು ಯಾರು Malnad maga YouTube channel subscribe ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.